ನಮಸ್ಕಾರ ವೀಕ್ಷಕರೇ, News four kannadaಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. RSS ಮತ್ತು ಮೋದಿ ನಡುವೆ ಒಂದು ರೀತಿ ಭಿನ್ನಮತ ಸ್ಫೋಟ ಆಗ್ತಾ ಇದೆ. ಮೋದಿ ವಿರುದ್ಧ RSS ಬೆಂಕಿ ಅಥವಾ ಕೆಂಡವನ್ನ ಕಾರ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಇವತ್ತು ಮೋಹನ್ ಭಾಗವತ್ ಉತ್ತರ ಮಾತಾಡ್ತಾ ಇರ್ತಾರೆ, ವಿರೋಧ ಪಕ್ಷವನ್ನ ಪ್ರತಿಪಕ್ಷ ಅಂತ ಕರಿಬೇಕು, ವಿರೋಧ ಪಕ್ಷ ಅಂತ ಪರಿಗಣಿಸಬಾರ್ದು, ಪ್ರತಿಪಕ್ಷ ಅಂತ ಪರಿಗಣಿಸಬೇಕು. ಯಾಕೆ ಅಂತಂದ್ರೆ ಇದು ಪ್ರಜಾಪ್ರಭುತ್ವ, ಇದು ಪ್ರಜಾಪ್ರಭುತ್ವ. ಇಲ್ಲಿ ಚುನಾವಣೆಯನ್ನ ಹಬ್ಬ ಅಂತ ಆಚರಿಸ್ಬೇಕು. ನಾವು ಚುನಾವಣೆಯನ್ನ ಹಬ್ಬ ಅಂತ ಆಚರಿಸ್ಬೇಕು. ಚುನಾವಣೆಯನ್ನ ಯುದ್ಧ ಅನ್ನೋ ತರ ಆಚರಣೆಯನ್ನ ಮಾಡಬಾರ್ದು. ಬಾಯಿಗೆ ಬಂದಂತೆ ಮಾತನಾಡಬಾರ್ದು. ಚುನಾವಣೆಯಲ್ಲಿ ಚುನಾವಣೆಯಲ್ಲಿ ಬಾಯಿಗೆ ಬಂದಂಗೆ ಮಾತನಾಡಬಾರ್ದು. ಇನ್ನೊಬ್ಬರ ಮನಸ್ಸನ್ನು ನೋಯಿಸುವಂತೆ ಮಾತುಗಳನ್ನು ಅರ್ಥ ಆಡಬಾರ್ದು ಅನ್ನುವ ಮುಖಾಂತರ ಮೋದಿ ಅವರಿಗೆ ಒಂದು ರೀತಿಯಲ್ಲಿ ಟಾಂಗ್ ಕೊಡ್ತಾರೆ RSS ನ ಮುಖ್ಯಸ್ಥ ಮೋಹನ್ ಭಾಗವತ್. ಜೊತೆಗೆ ಇನ್ನೊಂದೇನಂದ್ರೆ ಮಣಿಪುರ ಯುದ್ಧದ ಬಗ್ಗೆ ಮಾತನಾಡ್ತಾರೆ. ಮಣಿಪುರದಲ್ಲಿ ಏನ್ ಗಲಭೆ ನಡೀತಾ ಇದೆ, ಆ ಗಲಭೆಯನ್ನ ಮಾತಾಡ್ತಾರೆ. ಆ ಗಲಭೆಯನ್ನ ನಿಲ್ಲಿಸ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇಲ್ಲ ಯಾರು ಕೂಡ. ಮಣಿಪುರ ಗಲಭೆಯನ್ನ ನಿಲ್ಲಿಸುವಂತ ಪ್ರಯತ್ನವನ್ನ ಮಾಡ್ತಾ ಇಲ್ಲ, ಸಾಂತ್ವನ ಹೇಳುವಂತ ಪ್ರಯತ್ನ ಮಾಡ್ತಾ ಇಲ್ಲ. ಅಲ್ಲಿ ಸಾಂತ್ವನ ಹೇಳುವಂತ ಪ್ರ ಕೆಲಸಗಳಾಗ್ಬೇಕಾಗಿದೆ. ಮಣಿಪುರವನ್ನ ಆ ತಹಾಬದಿಗೆ ತರ್ತಕ್ಕಂಥ ಪ್ರಯತ್ನಗಳಾಗ್ಬೇಕಾಗಿದೆ. ಆ ಕೆಲಸವನ್ನ ಮಾಡ್ಬೇಕು. ಜೊತೆಗೆ ಯಾವತ್ತು ಪಕ್ಷ ಪೂಜೆ ಆಗ್ಬಾರ್ದು, ವ್ಯಕ್ತಿ ಪೂಜೆ ಆಗ್ಬಾರ್ದು, ಪಕ್ಷದ ಪೂಜೆಯನ್ನ ಮಾಡ್ಬೇಕು ಅನ್ನೋ ರೀತಿಯಲ್ಲಿ ಮಾತನಾಡ್ತಾರೆ. ಪಕ್ಷ ಇಲ್ಲಿ ಈಗ ವ್ಯಕ್ತಿ ಪೂಜೆ ಆಗ್ತಾ ಇದೆ, ಭಾರತೀಯ ಜನತಾ ಪಕ್ಷದಲ್ಲಿ ವ್ಯಕ್ತಿ ಪೂಜೆ ಆಗ್ತಾ ಇದೆ. ಅವರ ಮೂಗಿ ಮೂಗಿನ ನೇರಕ್ಕೆ ಅಧಿಕಾರವನ್ನ ಮಾಡಬಾರ್ದು, ಸಾರ್ವಜನಿಕರಿಗೆ ತೃಪ್ತಿ ಆಗ್ತಕ್ಕಂಥ ಅಧಿಕಾರವನ್ನ ಮಾಡಬೇಕು ಅನ್ನೋ ತರದಲ್ಲಿ ಮೋದಿಯ ವಿರುದ್ಧ ಕೆಂಡವನ್ನ ಕಾರ್ತಾರೆ ಮೋಹನ್ ಭಾಗವತ್. ನಾವು ಮೊದಲಿಂದ ಹೇಳ್ತಿದ್ವಿ, RSS ಮತ್ತೆ ಮೋದಿಗೆ ಆಗ್ತಾ ಇಲ್ಲ, RSS ಲೆಕ್ಕಕ್ಕೆ ಇಲ್ಲ ಅನ್ನೋ ತರ ಮೋದಿ ಇತ್ತೀಚೆಗೆ ಗುರುತಿಸ್ತಾ ಇದ್ದಾರೆ. ಅದರಲ್ಲೂ ಇತ್ತೀಚೆಗೆ ಅವರ ಚಮಚಗಳು, ಮೋದಿಯ ಜೊತೆ ಇರ್ತಕ್ಕಂಥ ಅವರ ಏನು ಚಮಚಗಳಿದಾವೆ ಎಲ್ಲವೂ ಕೂಡ RSS ಅಗತ್ಯನೇ ಇಲ್ಲ ನಮಗೆ, RSS ಅಗತ್ಯ ಇಲ್ಲ, RSS ಇಲ್ದಲೇನೆ ನಾವು ಬಿಜೆಪಿಯನ್ನ ಕಟ್ಟಿ ಕಟ್ಟಿ ಬೆಳೆಸ್ತೀವಿ, ಬಿಜೆಪಿ ಈಗ ಬಹುದೊಡ್ಡ ಪಕ್ಷವಾಗಿ ಬೆಳೆದಿದೆ, ಈಗ RSS ಅಗತ್ಯ ಇಲ್ಲ, ಅವ್ರ ಕೆಲಸವನ್ನು ಅವ್ರು ಮಾಡ್ಕೊಳ್ಳಿ, ನಮ್ಮ ಪಕ್ಷದ ಕೆಲಸ ರಾಜಕಾರಣವನ್ನ ನಾವು ಮಾಡ್ತೇವೆ ಅನ್ನೋ ಮಾತುಗಳನ್ನ ಹೇಳ್ತಾರೆ. ಇದೆಲ್ಲವೂ ಕೂಡ RSS ಪ್ರಮುಖರಿಗೆ ಕೋಪವನ್ನು ತರಿಸಿದೆ ಬಿಜೆಪಿ ಅಂಡ್ ಸಾರಿ ಮೋದಿ ಅಂಡ್ ಟೀಮ್ ಮೇಲೆ. ಆ ಕಾರಣಕ್ಕೆ ಈಗ ಮೋದಿಗೆ ಟಾಂಗ್ ಕೊಡ್ಲಿಕ್ಕೆ, ಮೋದಿಯ ಕೈ ರಕ್ಕೆಗಳನ್ನ ರಕ್ಕೆ ಪುಕ್ಕಗಳನ್ನ ಕಟ್ ಮಾಡ್ಲಿಕ್ಕೆ RSS ಹೊರಟಂತಿದೆ. ಏನು ಮೋದಿಯ ತಾಳಕ್ಕೆ ತಕ್ಕಂತೆ ಕುಣಿತಾ ಇದ್ರು ಸಂತೋಷ್ ಜಿ ಅಂತ ಕರಿತಕ್ಕಂಥ ಸಂತೋಷ್ ಅವರು, ಅವರನ್ನ ವಾಪಸ್ ಕರ್ಸ್ಕೊಳ್ತಾ ಇದೆ RSSಗೆ, RSS ಸಂಘಟನೆಗೆ ವಾಪಸ್ ಕರ್ಸ್ಕೊಳ್ತಾ ಇದೆ. ಅವರ ಜಾಗಕ್ಕೆ ಸಂಜಯ್ ಜೋಶಿ ಅನ್ನೋರು, ಅಂದ್ರೆ ಯಾರನ್ನ ಇಷ್ಟು ದಿವಸ ಯೋಚನೆ ಮಾಡಿ ಹುಡುಕಿ ಯಾರನ್ನ ಆ ಒಂದು ಹುದ್ದೆಗೆ ನೇಮಿಸಿದ್ರೆ ಮೋದಿಯ ಎಲ್ಲ ಇದಕ್ಕೆ ಬ್ರೇಕ್ ಆಗ್ತಾರೆ ಅಂತ ಅನಿಸ್ತೋ ಅಂತವರಿಗೋಸ್ಕರ ಹುಡುಕಿ ಅವ್ರನ್ನ RSS ನೇಮಕ ಮಾಡ್ತಾ ಇದೆ. ಅವ್ರ ಹೆಸರು ಏನಂದ್ರೆ ಸಂಜಯ್ ಜೋ ಜೋಶಿ. ಈ ಸಂಜಯ್ ಜೋಶಿ ಇದ್ದಾರಲ್ಲ, ಇವರು ಮೋದಿ ವಿರೋಧಿ ಬಣದಲ್ಲಿ ಗುರುತಿಸ್ಕೊಂಡಿದ್ದವರು. ಮೋದಿಯನ್ನ ಕಂಡ್ರೆ ಇವ್ರಿಗೆ ಆಗಲ್ಲ, ಮೋದಿಯನ್ನ ವಿರೋಧಿಸ್ತಾರೆ, ಮೋದಿಯ ಎಲ್ಲ ನಡೆಯನ್ನ ವಿರೋಧಿಸ್ತವರು. ಗುಜರಾತ್ ಹತ್ಯಾಕಾಂಡ ಯಾವತ್ತಾಯ್ತು ಅಲ್ಲಿಂದ ಗೋಧ್ರಾ ಹತ್ಯೆಯಿಂದ ಹಿಡಿದು ಇಲ್ಲಿಯವರೆಗೆ.
ಅವರು ಮೋದಿಯ ಪ್ರತಿ ಹೆಜ್ಜೆಯನ್ನು ವಿರೋಧಿಸ್ಕೊಂಡು ಬಂದಿರತಕ್ಕಂಥವ್ರು. ಅಂತಹ ಸಂಜಯ್ ಜೋಶಿ ಅವರನ್ನ RSS ಸಂಘಟನಾ ಪ್ರಧಾನ ಕಾರ್ಯ ಕಾರ್ಯದರ್ಶಿ ಹುದ್ದೆಗೆ ನೇಮಕ ಮಾಡ್ತಾ ಇದೆ. ಒಂದ್ ವೇಳೆ ಇವರೇನಾದ್ರೂ ನೇಮಕ ಆಗಿದ್ದೆ ಆದ್ರೆ ಮೋದಿ ಪಕ್ಷದೊಳಗಡೆ ಆ ಹಾರಾಡ್ಲಿಕ್ಕೆ ಆಗಲ್ಲ, ರಕ್ಕೆಯನ್ನ ಕತ್ತರಿಸ್ದಂಗೆ. ಯಾಕೆಂತಂದ್ರೆ ಸಂಘಟನಾ ಕಾರ್ಯದರ್ಶಿ ಹುದ್ದೆ ಅಂದ್ರೆ ಬಹು ತುಂಬಾ ಪ್ರಮುಖವಾದಂತಹ ಹುದ್ದೆ. ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಅಂದ್ರೆ ಅದು ತುಂಬಾ ಪ್ರಮುಖವಾದಂತಹ ಹುದ್ದೆ ಯಾವುದೇ ಪಕ್ಷಕ್ಕೆ. ಯಾವುದೇ ಪಕ್ಷದ ತೀರ್ಮಾನಕ್ಕೆ ಅವರ ಸಹಿ ಅತ್ಯಗತ್ಯವಾಗಿರುತ್ತೆ. ಹಾಗಾಗಿ ಒಂದು ಹಿಡಿತವನ್ನ, ಪಕ್ಷದ ಮೇಲೆ ಒಂದು ಹಿಡಿತವನ್ನ ಸಾಧಿಸಬಹುದು. ಹಾಗಾಗಿ ಅವರನ್ನ ಮೋದಿ ವಿರೋಧಿಯನ್ನೇ ಆಯ್ಕೆ ಮಾಡಿ ಸಂಘಟನಾ ಕಾರ್ಯ ಪ್ರಧಾನ ಕಾರ್ಯದರ್ಶಿ ಹುದ್ದೆಗೆ ನೇಮಕ ಮಾಡ್ತಾ ಇದೆ ಅಂತ ಹೇಳಲಾಗ್ತಿದೆ. ಇದೆಲ್ಲದರ ಜೊತೆಗೆ ಇದೆಲ್ಲದರ ಜೊತೆಗೆ ಏನು ಜೆ ಪಿ ನಡ್ಡಾ ಇದ್ರು ರಾಷ್ಟ್ರೀಯ ಅಧ್ಯಕ್ಷರು, ಆ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡರನ್ನ ಬದಲಾಯಿಸ್ಲಿಕ್ಕೆ RSS ಹೊರಟಂತಿದೆ. ಜೆ ಪಿ ನಡ್ಡಾ ಅವರೇನಿದ್ದಾರೆ ರಾಷ್ಟ್ರೀಯ ಅಧ್ಯಕ್ಷರು, ಇವರು ಮೋದಿ ಮತ್ತೆ ಶಾ ಏನ್ ಹೇಳ್ತಾರೆ ಅದನ್ನ ಅನುಮೋದಿಸ್ಲಿಕ್ಕೆ ಅಷ್ಟೇ ಅಧ್ಯಕ್ಷರಾಗಿರ್ತಕ್ಕಂಥದ್ದು. ಒಂದ್ ರೀತಿ ರಬ್ಬರ್ ಸ್ಟಾಂಪ್ ಇದ್ದಂಗೆ, ರಬ್ಬರ್ ಸ್ಟಾಂಪ್ ಯಾವ ತರ ನಾವು ಹಾಕಿದ ಸೀಲಲ್ಲಿ ಹೊಡೆಯುತ್ತೋ ಆ ರೀತಿ ಕೆಲಸವನ್ನ ಜೆ ಪಿ ನಡ್ಡಾ ಅವರು ಮಾಡ್ತಿದ್ದಾರೆ ಅಂತ ಹೇಳಲಾಗ್ತದೆ. ಸೊ ಆ ಕಾರಣಕ್ಕೆ ಅವರನ್ನು ಬದಲಾಯಿಸುವಂತ ಮನಸ್ಸನ್ನ ಈಗ RSS ಮಾಡಿದೆ. ಅವ್ರು ಬದಲಾಗಿ ಆಲ್ರೆಡಿ ಬದಲಾವಣೆ ಆಗ್ತಾರೆ. ಸೊ ಆ ಸ್ಥಾನಕ್ಕೂ ಕೂಡ RSS ತನ್ನ ಆಪ್ತರನ್ನ, ಮೋದಿ ವಿರೋಧಿ ಬಣದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥವ್ರನ್ನ ಕಳಿಸ್ಲಿಕ್ಕೆ ಪ್ರಯತ್ನವನ್ನ ಪಡ್ತಾ ಇದೆ. ಜೊತೆಗೆ ಈ ಯಾರಪ್ಪ ಹೆಸರೆಲ್ಲ ಕೇಳ್ಬರ್ತಾ ಇದೆ ಅದರಲ್ಲಿ ಅಂತಂದ್ರೆ ಕೆ ಲಕ್ಷ್ಮಣ್ ಬಿಜೆಪಿಯ ಒಬಿಸಿ ಮೋರ್ಚಾದ ಅಧ್ಯಕ್ಷರಾಗಿದ್ರು. ಜೊತೆಗೆ ತೆಲಂಗಾಣ ಬಿಜೆಪಿ ಅಧ್ಯಕ್ಷರಾಗಿ ಕೆಲಸವನ್ನ ಮಾಡಿದ್ದಾರೆ, ಒಬಿಸಿ ಮುಖ್ಯಸ್ಥರಾಗಿ ಕೆಲಸವನ್ನ ಮಾಡಿದ್ರು. ಜೊತೆಗೆ ಏನು ತೆಲಂಗಾಣದಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಒಂದು ಸದೃಢವಾಗಿ ಅವರು ಕಟ್ತಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ಕೆ ಲಕ್ಷ್ಮಣ್ ಅವರ ಹೆಸರು ಮುಂಚೂಣಿಯಲ್ಲಿದೆ ಅಂತ ಹೇಳಲಾಗ್ತದೆ. ಅದ್ರ ಜೊತೆಗೆ ಸುನಿಲ್ ಬನ್ಸಾಲ್ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಸುನಿಲ್ ಬನ್ಸಾಲ್ ಯಾರು ಅಂತಂದ್ರೆ ಪಶ್ಚಿಮ ಬಂಗಾಳ, ತೆಲಂಗಾಣ, ಒರಿಸ್ಸಾ ರಾಜ್ಯಗಳಲ್ಲಿ ಉಸ್ತುವಾರಿಯಾಗಿ ಕೆಲಸವನ್ನ ಮಾಡಿದ್ದಾರೆ. ಅದರಲ್ಲೂ ಇದು ಒರಿಸ್ಸಾ ಇದೆಯಲ್ಲ, ಒರಿಸ್ಸಾದಲ್ಲಿ ಒಂದು ರೀತಿ ಒಂದು ರೆವಲ್ಯೂಷನ್ ರೀತಿ ಬಿಜೆಪಿಯನ್ನ ತಂದಿಟ್ರು. ಒರಿಸ್ಸಾ ಏನು ಬಿಜು ಜನತಾದಳ ಇದೆ, ಬಿಜು ಜನತಾದಳವನ್ನ ಏಳ ಕೆಸರಿಲ್ದಂಗೆ ಮಾಡಾಕಿದ್ರು ಅಲ್ಲಿ. ಅದರಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದವರು ಅಂದ್ರೆ ಇವರು ಸುನಿಲ್ ಬನ್ಸಾಲ್ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಉತ್ತರ ಪ್ರದೇಶದಲ್ಲೂ ಕೂಡ ಇವರು RSS ನ ಹಿನ್ನೆಲೆ ಉಳ್ತಕ್ಕಂಥವ್ರು. ಉತ್ತರ ಪ್ರದೇಶದಲ್ಲಿ ಸಂಘಟನಾ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆಯನ್ನ ಸಲ್ಲಿಸಿದ್ದಾರೆ. ಸೊ ಒಂದು RSS ಹಿನ್ನೆಲೆಯಿಂದ ಬಂದಿರತಕ್ಕಂಥವ್ರು. ಜೊತೆಗೆ ಇನ್ನೊಂದೇನಂದ್ರೆ ಆ ಪಕ್ಷ ವಹಿಸಿದ ಕೆಲಸವನ್ನ ನಿಷ್ಠೆಯಿಂದ ಮಾಡ್ತಾರೆ ಅನ್ನೋ ಹೆಸರಿದೆ. ಜೊತೆಗೆ ಯಾವುದೇ ಕೆಲಸಕ್ಕೂ ಹಿಂದೆ ಇಟ್ಟಲ್ಲ, ಅದೆಂಥದ್ದೇ ಟಾಸ್ಕ್ ಕೊಟ್ಟರು ಕೂಡ ಅದನ್ನ ನಾನು ಕಂಪ್ಲೀಟ್ ಮಾಡ್ತೀನಿ ಅನ್ನೋ ಒಂದು ಛಲ ಇದೆ ಇವರಲ್ಲಿ ಅಂತ. ಜೊತೆಗೆ ಸರ್ಕಾರದ ಯೋಜನೆಗಳನ್ನ, ಕೇಂದ್ರ ಸರ್ಕಾರದಲ್ಲಿ ಏನೆಲ್ಲ ತಂದಿದ್ದೇ ಅಲ್ಪ ಸ್ವಲ್ಪ ಯೋಜನೆ ಬಿಡಿ, ಅದನ್ನ ಯೋಜನೆ ಅಂತ ಹೇಳಲಿಕ್ಕಾಗಲ್ಲ. ಆದ್ರೂ ಆ ತಂದಂತ ಕೆಲವೊಂದು ಡಮ್ಮಿ ಯೋಜನೆಗಳನ್ನೇ ಪ್ರಚಾರ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಇವರು ಅಂತ ಹೇಳಲಾಗ್ತಾ ಇದೆ. ಎಕ್ಸ್ಪರ್ಟ್ ಅಂತ ಅದು ಆ ಯೋಜನೆಗಳ ಬಗ್ಗೆ ನಾವು ಹೇಳ್ಬೇಕು ಅಂದ್ರೆ ಅದೇ ನೀವು ಲೀವ್ ಅಪ್ ಗ್ಯಾಸ್ ಬಿಟ್ಬಿಡಿ, ಸಬ್ಸಿಡಿ ಬಿಟ್ಬಿಡಿ ಗ್ಯಾಸಿಗೆ, ಅಕೌಂಟ್ ಓಪನ್ ಮಾಡಿಸಿ, ಜೀರೋ ಅಕೌಂಟ್ ಮಾಡಿ, ಇಂತಹ ಯೋಜನೆಗಳನ್ನ ಇಂಥ ಯೋಜನೆಗಳನ್ನ ಜನರಿಗೆ ತಲುಪಿಸಿ ಸರ್ಕಾರಕ್ಕೆ ಒಳ್ಳೆ ಹಣ ಉಳಿತಾಯ ಆಗಂತ ಕೆಲಸವನ್ನ ಇವ್ರು ಮಾಡಿದ್ರು ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಇಲ್ಲಿಂದ ನೆಕ್ಸ್ಟ್ ಬಂದ್ರೆ ಆ ಇವ್ರ ಜೊತೆಗೆ ಇನ್ನೊಂದೇನಂದ್ರೆ ಸೂಕ್ಷ್ಮ ಜವಾಬ್ ಸಣ್ಣ ಸೂಕ್ಷ್ಮ ಅತಿ ಸೂಕ್ಷ್ಮ ಜವಾಬ್ದಾರಿಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸ್ತಾರೆ ಅನ್ನೋ ಹೆಸರಿದೆ ಬನ್ಸಾಲ್ ಅವರಿಗೆ. ನಂತರ ನಾವು ಅಲ್ಲಿಂದ ಬಂದ್ರೆ ಆ, ಓಂ ಮಾಥೂರ್ ಅಂತ ಓಂ ಮಾಥೂರ್ ಅಂತ ಒಬ್ರು ಇದ್ದಾರೆ. ಸೊ ಇವ್ರು ಯಾರು ಅಂದ್ರೆ ಆ ಭೈರವತ್ ಸಿಂಗ್ ಶೇಖಾವತ್ ಅವರು ಆಪ್ತ ಆಪ್ತ ಬಳಗದಲ್ಲಿ ಗುರುತಿಸ್ಕೊಂಡವರು, ಅವರ ತೀರಾ ಅತ್ಯಾಪ್ತ ಅಂತ ಹೇಳಲಾಗ್ತಾ ಇದೆ, ಆಪ್ತರಾಗಿದ್ರು ಅಂತ ಹೇಳಲಾಗ್ತಾ ಇದೆ ಅವರಿಗೆ. ಇವರು ಗುಜರಾತ್ ಉಸ್ತುವಾರಿಯಾಗಿ ಕೆಲಸವನ್ನ ಮಾಡಿದವರು, ಗುಜರಾತ್ ಅಲ್ಲಿ ಉಸ್ತುವಾರಿಯಾಗಿ ಕೆಲಸವನ್ನ ಮಾಡಿದ್ರು, ಗುಜರಾತ್ ಉಸ್ತುವಾರಿಯಾಗಿ ಕೆಲಸವನ್ನ ಮಾಡಿದ್ದಾರೆ. ಜೊತೆಗೆ ತುಂಬಾ ಸ್ಮೈಲಿಂಗ್ ಫೇಸ್, ಹೇಗೆ ಅಂದ್ರೆ ನಮ್ಮ ಸದಾನಂದ ಗೌಡರಾಗೆ, ಬಟ್ ಸದಾನಂದ ಗೌಡರ ಫೇಸ್ ಅಷ್ಟೇ ಸದಾ ಸದಾನಂದ ಗೌಡರಾಗೆ, ಆದರೆ ಇವರು ಅತ್ಯಂತ ತಂತ್ರಗಾರಿಕೆಯಲ್ಲಿ ನಿಪುಣರು ಅಂತ ಹೇಳಲಾಗ್ತದೆ. ತಂತ್ರ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಇವರು, ತಂತ್ರ ಮಾಡೋದ್ರಲ್ಲಿ ಎಂತಹ ಕೆಲಸವನ್ನ ಬೇಕಾದ್ರೂ ತಂತ್ರಗಾರಿಕೆಯಲ್ಲಿ ನಿರ್ವಹಿಸ್ತಾರೆ. ಹಾಗಾಗಿ ಇವರೇ ಅಧ್ಯಕ್ಷ ಹುದ್ದೆ ಇರ್ಲಿ ಅಂತ ಪಕ್ಷದ ಎಲ್ಲರೂ ಕೂಡ ಹೇಳ್ತಿದ್ದಾರೆ ಅಂತ ಹೇಳಲಾಗ್ತಿದೆ. RSS ಕೂಡ ಇವರನ್ನೇ ಸಜೆಸ್ಟ್ ಮಾಡ್ತಾ ಇದೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಒಟ್ಟಾರೆ ಏನಾದ್ರೂ ಮಾಡಿ ಪಕ್ಷದ ಹಿಡಿತವನ್ನ RSS ತಗಬೇಕು ಅಂತ ಹೊರಟಿದೆ. ಆ ಈಗಾಗಲೇ ಏನು RSS ಮತ್ತೆ ಮೋದಿ ನಡುವೆ ತಿಕ್ಕಾಟ ಆರಂಭ ಆಗಿದೆ. ಬಿಜೆಪಿಯಲ್ಲಿ ಎಲ್ಲವೂ ಸರಿ ಇಲ್ಲ, ಮೇಲ್ಗಡೆ ಎಲ್ಲವೂ ಸರಿ ಇದೆ. ಯಾಕೆಂತಂದ್ರೆ ಇದು ಮೋದಿ ಮಯ ಆಗಿದೆ ಬಿಜೆಪಿ. ಬಿಜೆಪಿ ವ್ಯಕ್ತಿ ಪೂಜೆಯನ್ನ ಮಾಡ್ತಾ ಇದೆ. ಬಟ್ ಮೋಹನ್ ಭಾಗವತ್ ಹೇಳ್ತಿರ್ತಕ್ಕಂಥದ್ದು ಏನಂದ್ರೆ ವ್ಯಕ್ತಿ ಪೂಜೆ ಸರಿಯಲ್ಲ, ಪಕ್ಷದ ಪೂಜೆಯನ್ನ ಮಾಡಿ. ವ್ಯಕ್ತಿ ಪೂಜೆ ಸರಿಯಲ್ಲ, ಪಕ್ಷದ ಪೂಜೆಯನ್ನ ಮಾಡಿ. ಮೋದಿ ಅವರ ಮೂಗಿನ ನೇರಕ್ಕೆ ಆಡಳಿತವನ್ನ ಮಾಡ್ತಾರೆ, ಜನಪ್ರಿಯವಾದಂತಹ ಆಡಳಿತವನ್ನ ಮಾಡಲ್ಲ ಅಂತ ಸ್ವತಃ ಮೋಹನ್ ಭಾಗವತ್ ಅವರೇ ಹೇಳ್ತಿದ್ದಾರೆ. ಬೇರೆಯವ್ರು ಬೇಡ, RSS ಮುಖ್ಯಸ್ಥರು ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಯಾರು ಸ್ಟ್ರಾಂಗ್? ಯಾಕೆಂತಂದ್ರೆ ಈಗ ಇಲ್ಲಿ ಶಾ ಮತ್ತೆ ಮೋದಿ ಏನಿದ್ದಾರೆ, ಇವರು ತಂತ್ರಗಾರಿಕೆ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ಗಳು. ಅದರಲ್ಲೂ ಚಾಣಕ್ಯ ಅಂತ ಹೆಸರಿಟ್ಕೊಂಡಿದ್ದಾರೆ. ಆ ಚಾಣಕ್ಯನ ಕೈ ಮೇಲಾಗುತ್ತಾ ಇಲ್ಲ ಅಂತಂದ್ರೆ ಶಿಸ್ತಿನ ಸಿಪಾಯಿಗಳಂತೆ ಏನ್ ನಾವು ಕರೀತಾರೆ, RSS ನ ಶಿಸ್ತಿನ ಸಿಪಾಯಿಗಳು ಇವರು RSS ಅಂತ ಹೇಳ್ತಾರೆ. ಇಂಥ ಶಿಸ್ತಿನ ಸಿಪಾಯಿಗಳ ಕೈ ಮೇಲಾಗುತ್ತಾ, RSS ಕೈ ಮೇಲಾಗುತ್ತಾ, ಸೊ ಮೋದಿ ಅಂಡ್ ಶಾ ಕೈ ಮೇಲಾಗುತ್ತಾ, ಗುಜರಾತಿಗಳ ಕೈ ಮೇಲಾಗುತ್ತಾ? ಈ ಒಂದು ಎರಡು ಹುದ್ದೆಗಳನ್ನ ಯಾರು ನೇಮಕ ಮಾಡಿ ಯಾರ ಕಡೆಯವರು ಆ ಕುರ್ಚಿ ಮೇಲೆ ಕೂರ್ತಾರೋ ಅವ್ರ ಕೈ ಮೇಲಾಗುತ್ತೆ ಅಂತ ಗೊತ್ತಾಗುತ್ತೆ ವೀಕ್ಷಕರೇ. ಯಾಕೆಂದ್ರೆ ಇಲ್ಲಿ ಯಾರು RSS ನಿಂದ ಹೋದಂತವ್ರು ಕೂತ್ಕೊಂಡ್ರೆ, ಮೋಹನ್ ಭಾಗವತ್ ಕಳಿಸಿದಂತವ್ರು ಕೂತ್ಕೊಂಡ್ರೆ ಮೋದಿಯೇ ಕಷ್ಟ, ಮೋದಿ ಆಪ್ತರೊಳಗಡೆ ಕೂತ್ಕೊಂಡ್ರೆ RSS ಗೆ ಕಷ್ಟ. ಸೊ ಯಾರಾಗ್ಬೋದು, ನಿಮ್ಮ ಯಾರ ಕೈ ಮೇಲಾಗ್ಬೋದು? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.